ಎಲ್ಲರಿಗೂ ನಮಸ್ಕಾರಗಳು. Kirana Saraswathi YouTube ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಎರಡು ಸಾವಿರದ ಇಪ್ಪತ್ತೈದನೇ ಇಸವಿಯಲ್ಲಿ ನಾವು ಇದ್ದೇವೆ. ಈ ಕಾಲಕ್ಕೂ ಸಿವಿಲ್ ಸರ್ವಿಸ್ ಎಕ್ಸಾಮ್ಸ್ನ ಕ್ರಿ ಕ್ಲಿಯರ್ ಮಾಡಿಕೊಳ್ಳೋದು ಅಂದರೆ ಒಂದು ತಪಸ್ಸು, ಒಂದು ದೊಡ್ಡ ಸಾಧನೆ. ಸಾವಿರದ ಎಂಟುನೂರ ಐವತ್ತ ನಾಲ್ಕನೇ ಇಸವಿಯದು. ಭಾರತೀಯರಿಗೆ ಮೊಟ್ಟ ಮೊದಲ ಬಾರಿಗೆ ಸಿವಿಲ್ ಸರ್ವಿಸ್ ಎಕ್ಸಾಮ್ಸ್ ಬರೀಲಿಕ್ಕೆ ಅವಕಾಶ ಕಲ್ಪಿಸಲಾಗುತ್ತದೆ. ಆದರೆ ಎಕ್ಸಾಮ್ಸ್ನ ಬರೆಯುವುದಕ್ಕಿಂತ ಕಷ್ಟ ಇದ್ದಿದ್ದು ಆ ಎಕ್ಸಾಮ್ಗೆ ಅಪಿಯರ್ ಆಗುವಂತಹ ಪ್ರೋಸೆಸ್. ಎಕ್ಸಾಮ್ ನಡೀತಾ ಇದ್ದದ್ದು ಲಂಡನ್ನಲ್ಲಿ. ಸೊ ಒಬ್ಬ ಭಾರತೀಯನಿಗೆ ಎಕ್ಸಾಮ್ ಅಪಿಯರ್ ಆಗಬೇಕಂತ ಅಂದರೆ ಲಂಡನ್ಗೆ ಹೋಗಬೇಕು. ಮತ್ತು ಎಕ್ಸಾಮಲ್ಲಿ ಗ್ರೀಕ್ ಮತ್ತು ಲ್ಯಾಟಿನ್ ಭಾಷೆಗೆ ಹೆಚ್ಚು ಪ್ರಾಮುಖ್ಯತೆ ಕೊಡ್ತಾ ಇದ್ದರು. ಭಾರತೀಯರಿಗೆ ಇಂಗ್ಲೀಷ್ ಒಂದು ಕಬ್ಬಿಣದ ಕಡಲೆ ಆಗಿದ್ದಂತಹ ಸಮಯದಲ್ಲಿ ಗ್ರೀಕ್ ಮತ್ತು ಲ್ಯಾಟಿನ್ ಎಷ್ಟೋ ಜನರಿಗೆ ಆ ಥರದ ಭಾಷೆಗಳಿರುವುದು ಭಾಷೆಗಳು ಇದೆ ಅಂತಲೇ ಗೊತ್ತಿರಲಿಲ್ಲ. ಆವಾಗ ಸಿವಿಲ್ ಸರ್ವಿಸ್ ಎಕ್ಸಾಮ್ಸ್ ಎಪಿಯರ್ ಆಗಲಿಕ್ಕೆ ಮಿನಿಮಮ್ ಏಜ್ ಇದ್ದದ್ದು ಏಯ್ಟೀನ್ ಮತ್ತು ಮ್ಯಾಕ್ಸಿಮಮ್ ಏಜ್ ಇದ್ದದ್ದು ಟ್ವೆಂಟಿ ತ್ರೀ. ಇಷ್ಟೆಲ್ಲ ಸವಾಲುಗಳನ್ನು ಎದುರಿಸಿ ಒಬ್ಬ ಭಾರತೀಯನಿಗೆ ಹೇಗೆ ತಾನೇ ಎಕ್ಸಾಮ್ಸ್ನ ಕ್ಲಿಯರ್ ಮಾಡ್ಕೊಳ್ತಾನೆ, ನೀವು ಹೇಳಿ. ಕೊನೆಗೂ ಇದು ಸಾಧ್ಯವಾಗುತ್ತದೆ ಸಾವಿರದ ಎಂಟುನೂರ ಅರವತ್ತ ಮೂರನೇ ಇಸವಿಯಲ್ಲಿ. ಆದರೆ ನೆಕ್ಸ್ಟ್ ಈ ನೆಕ್ಸ್ಟ್ ಟು ಇಂಪಾಸಿಬಲ್ ಕೆಲಸವನ್ನು ಮಾಡಿದ ಮೊಟ್ಟ ಮೊದಲ ಭಾರತೀಯ ಶ್ರೀ ಸತ್ಯೇಂದ್ರನಾಥ ಠಾಗೂರ್, ನೊಬೆಲ್ ಪ್ರಶಸ್ತಿ ವಿಜೇತರಾದಂತಹ ರವೀಂದ್ರನಾಥ್ ಠಾಗೂರ್ ಅವರ ಅಣ್ಣ. ಇವರು ಹತ್ತೊಂಬತ್ತನೇ ವಯಸ್ಸಿನಲ್ಲಿ ಮದುವೆ ಆಗ್ತಾರೆ. ಇಪ್ಪತ್ತನೇ ವಯಸ್ಸಿನಲ್ಲಿ ಇಂಗ್ಲೆಂಡ್ಗೆ ಹೋಗಿ ಒಂದು ವರ್ಷಗಳ ಕಾಲ ಈ ಸಿವಿಲ್ ಸರ್ವಿಸ್ ಎಕ್ಸಾಮ್ಸ್ಗೆ ತಯಾರಿ ಮಾಡಿಕೊಳ್ತಾರೆ. ಇಪ್ಪತ್ತೊಂದನೇ ವಯಸ್ಸಿಗೆ ಸಿವಿಲ್ ಸರ್ವಿಸ್ ಎಕ್ಸಾಮ್ಸ್ನ ಕ್ಲಿಯರ್ ಮಾಡಿಯೇ ಬಿಡ್ತಾರೆ. Yes, he was the first civil service officer. ಒಬ್ಬ ಭಾರತೀಯನಾಗಿ ಎಕ್ಸಾಮ್ಸ್ನ ಕ್ಲಿಯರ್ ಮಾಡೋದಕ್ಕೆ ಆ್ಯಂಡ್ ಮೂವತ್ತು ವರ್ಷಗಳ ಕಾಲ ಸೇವೆಯನ್ನು ಕೂಡ ಸಲ್ಲಿಸ್ತಾರೆ as a civil service officer, ಗೊತ್ತಾ? ಈ ಮಾಹಿತಿ ನಿಮಗೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ಈ ವಿಡಿಯೋ ಇಷ್ಟವಾಗಿದ್ದರೆ ನೀವು ವಿಡಿಯೋಗೊಂದು ಲೈಕ್ ನೀಡಿ. ಸಬ್ಸ್ಕ್ರೈಬ್ ಮಾಡಿಲ್ಲದೆ ಚಾನಲನ್ನು ವೀಕ್ಷಿಸುತ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬೆಂಬಲ ನೀಡಿ. ಇನ್ನೊಂದು ಮಾಹಿತಿಯೊಂದಿಗೆ ಮತ್ತೊಮ್ಮೆ ಸಿಗೋಣ. ಧನ್ಯವಾದಗಳು.